ಸೊ ಹೇಗಿರುತ್ತೆ ಅಂದರೆ ರಿಸೆಪ್ಷನ್ ಹೇಗಿರುತ್ತೆ? ಈಗ ಆಲ್ರೆಡಿ ನೀವು ಹೇಳಿದ್ರಿ ಗೋಲ್ಡ್ ಥೀಮಲ್ಲಿ ಇರುತ್ತೆ ಮದುವೆದು ಅಂತ ಅಂತ ಮುಹೂರ್ತದ್ದು.
ಮದುವೆದು, ಹೌದು ಹೌದು ಹೌದು.
ಸೊ ರಿಸೆಪ್ಷನ್ ಹೇಗಿರುತ್ತೆ ಅಂತ ಡಾಲಿ ಆ, ಯುವರಾಜ್ ಕುಮಾರ್ ಥರ ಏನಾದರೂ ಕಾಣಿಸ್ತಾರ? ಯುವರಾಜನ ಥರ?
ಪೇಟ ಒಂದು ಇರೋದಿಲ್ಲ, ಬಟ್ ಅದು ಬಿಟ್ಟರೆ I think he will he will look like you know one ಯುವರಾಜ. <laughs> ಇಲ್ಲಾಂದ್ರೂ ಅವ್ರು ಹಾಗೆ ಕಾಣ್ತಾರೆ ಅಂತ ನಾನು ಯಾವಾಗಲೂ, I think I'm little partial towards Dhananjay, so ಹೇಳ್ತೀನಿ ಅದನ್ನ ಇದು ಅದರ್ವೈಸ್. ಬಟ್ ಸ್ವಲ್ಪ softer look you know choose ಮಾಡಿದ್ದೀವಿ ನಾವು. ಯೂಶಲಿ ತುಂಬ ರೆಡ್ಸು, ಬ್ಲ್ಯಾಕ್ಸು, ಡಾರ್ಕರ್ ಟೋನ್ಸ್ ಯೂಸ್ ಮಾಡ್ತಾರೆ ರಿಸೆಪ್ಷನ್ ಅಂತ ಬಂದಾಗ, but we have gone you know for a softer look this time. Lighter shades, pinks ಇರ್ಬೋದು, ಪೀಚಸ್ ಇರ್ಬೋದು, ಸೊ ಲೈಟರ್ ಶೇಡ್ಸ್ನ ಯೂಸ್ ಮಾಡಿದ್ದೀವಿ for a reception. So that's that's the difference that we have tried to bring in, but yeah.
Dhanyatha ಅವರಿಗೆ ಅಂದರೆ ಲೈಕ್ ನೀವು ಡಿಸೈನ್ ಮಾಡಿಲ್ಲ, ಬಟ್ ನೀವು ಅದಕ್ಕೆ ಇದು ಮಾಡಬೇಕಾಗುತ್ತೆ, ಮ್ಯಾಚ್ ಮಾಡಬೇಕಾಗುತ್ತೆ.
Match ಮಾಡಬೇಕಿತ್ತು. ಹೌದು ಹೌದು ಹೌದು. So she said you know she was also, ಅಂದರೆ ಅದೇ ಡಿಸ್ಕಸ್ ಮಾಡಿದ್ವಿ ನಾವು. ಸೊ ಅವ್ರಿಗೆ ಇದಿದ್ದು ಟೋನ್ಸಲ್ಲಿ ಅಂತ. And we know Dhananjay, if you have seen that, ಅವ್ರನ್ನ ಇಷ್ಟು ವರ್ಷ ನೋಡ್ಕೊಂಡು ಬಂದಿರೋರ್ಗೆ ಎಲ್ಲರಿಗೂ ಗೊತ್ತು, ಅವ್ರು ತುಂಬ ಓವರಾಗಿ ಡ್ರೆಸ್ಅಪ್ ಮಾಡಲ್ಲ, ತುಂಬ ಸಿಂಪಲ್ಲು, ತುಂಬ ಒಂದು ಶರ್ಟು ಪ್ಯಾಂಟು ಒಂದು ಚಪ್ಪಲಿ ಹಾಕ್ಕೊಂಡು ಹೋಗ್ತಾರಷ್ಟೇ ಅವರು. ಬಿಟ್ಟರೆ ಅಮ್ಮ ನಾನು ಪಂಚೆ ಶರ್ಟಲ್ಲೇ ಚೆನ್ನಾಗಿದ್ದೀನಿ ಅಂತ, ಅಂದರೆ ಕಂಫರ್ಟಬಲ್ ಆಗಿದ್ದೀನಿ ಅಂತ ಇದು ಮಾಡ್ತಾರೆ. ಸೊ ಅವ್ರಿಗೆ ಅದನ್ನು ಮೀರಿ ಒಂದು ಸ್ವಲ್ಪ ಏನೋ ಸ್ವಲ್ಪ ಎಕ್ಸ್ಟ್ರಾ ಹಾಕಬೇಕಲ್ಲ ಅವರು. ಸೊ ಅವ್ರಿಗೂ ಮೆಂಟಲಿ ಆಲ್ಮೋಸ್ಟ್ ಒಂದು ಟೂ ಮಂತ್ಸಿಂದ ಅವ್ರಿಗೆ ಅದು ಸ್ಟ್ರೆಸ್ ಇತ್ತು, ನಾನು ರಿಸೆಪ್ಷನ್ಗೆ ಏನು ಹಾಕಲಿ, ನಂಗೆ ನಾರ್ತ್ ಇಂಡಿಯನ್ ಥರ ಕಾಣೋಕೆ ಇಷ್ಟ ಇಲ್ಲ, ಬಟ್ ಹಂಗಂತ ನಾನು ಸುಮ್ಮನೆ ಒಂದು ಜುಬ್ಬ ಪಂಚೆ ಹಾಕ್ಕೊಂಡು ನಿಲ್ಲಕ್ಕಾಗೋದಿಲ್ಲ, ಸೊ ಹೆಂಗೆ ಮಾಡೋದು, ಏನು ಮಾಡೋದು ಅಂತ. But yeah, it took, I think ಅವ್ರಿಗೆ ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ತಗೊಳ್ತಂತಂತೆ to convince himself that okay, ಇದು ನನ್ನ ಮದುವೆ, ನಾನೊಂದು ಸ್ವಲ್ಪ ಗ್ರ್ಯಾಂಡಾಗಿ ಹಾಕಬೇಕು. ನಾನು ಮಾಡಬೇಕಾದ್ರೂ ಅಷ್ಟೇ, ಅವರು ತುಂಬ ಗ್ರ್ಯಾಂಡ್ ಎಂಬ್ರಾಯ್ಡ್ರಿ ಇದೆ ಅಂದರೆ ಎಂಬ್ರಾಯ್ಡ್ರಿನ ಗ್ರ್ಯಾಂಡಾಗಿ ಹೋಗ್ಬಿಡುತ್ತೆ, ಹಂಗಾಗ್ಬಿಡುತ್ತೆ ಅಂತ. Like it's okay, we'll see ಅಂತ. ನಾವು ಮೂರು ಮೂರು ಬಟ್ಟೆ ಮಾಡಿದ್ವಿ ರಿಸೆಪ್ಷನ್ಗೆ, ಮೂರೂ ಮಾಡಿ ಹಾಕಿ ನೋಡಿ ಅವ್ರಿಗೆ ಯಾವ್ದು ಚೆನ್ನಾಗಿ ಕಾಣ್ತಿದೆ, ಏನು ಕಾಂಬಿನೇಷನ್ ಚೆನ್ನಾಗಿ ಕಾಣ್ತಿದೆ. ಅದಾದಮೇಲೆ ನಿನ್ನೆ ನೈಟ್ ಡಿಸೈಡ್ ಮಾಡಿದ್ದು ನಾವು. We made three different outfits, two complete outfits ಮಾಡಿ ನಿನ್ನೆ ಎಲ್ಲ ಟ್ರಯಲ್ ಮಾಡಿ ಹಾಕಿ ನೋಡಿ ನಿನ್ನೆ ನೈಟ್ ತನಕ ಡಿಸ್ಕಷನ್ ಆಗ್ತಾ ಇತ್ತು, ಇದಾ ಅದಾ, ಅದಾ ಇದಾ ಅಂತ. Then finally at around eleven o'clock he was like, okay, that's it, done.
So Arsikere ಹುಡುಗ ಸೂಟಲ್ಲಿ ಕಾಣಿಸ್ಕೊಳ್ತಾರ, ಶೇರ್ವಾನಿನಲ್ಲಿ ಕಾಣಿಸ್ಕೊಳ್ತಾರ, ಹೇಗೆ ಕಾಣ?
ಎರಡರಲ್ಲೂ ಕಾಣಿಸ್ಕೊಳ್ತಾರೆ.
ಹೌದಾ?
<laughs> ಎಸ್,
ಏನು ಎರಡೂ ಸೇರಿಸಿ ಡಿಸೈನ್ ಮಾಡಿದ್ದೀರಾ?
ಹೌದು, ಒಂದು ರೀತಿಲಿ ಅದೇ ಥರ. ಈವನ್ ಮುಹೂರ್ತಕ್ಕೂ ಅಷ್ಟೇನೆ, ಇವಾಗೆಲ್ಲ ಹಾಕ್ಕೊಳ್ತಾರೆ ಇದೇನು ಬಂದ್ಗಲ ಥರದ್ದು, ಶೇರ್ವಾನಿ ಥರದ್ದು ಮುಹೂರ್ತಕ್ಕೂ ಹಾಕ್ಕೊಳ್ತಾರೆ, ತುಂಬ ಹೆವಿ ಇರೋ ಅಂಥದ್ದು. But he didn't want to wear heavy. But ಹಂಗಂತ ಸುಮ್ಮನೆ ಸಿಂಪಲ್ ಕುರ್ತಾನೂ ಬೇಡ ಅಂತ ಇತ್ತು. Dhanyatha ಅವ್ರು ವಾಸ್ ಲೈಕ್ ತುಂಬ ಸಿಂಪಲ್ ಆಗು ಬೇಡ ಅಂತ, ಅಂದರೆ ಜಸ್ಟ್ ಕುರ್ತಾ ಬೇಡ ಅಂತ. ಸೊ ಸ್ವಲ್ಪ ಗ್ರ್ಯಾಂಡಾಗೂ ಕಾಣಬೇಕು, ಬಟ್ ಧನಂಜಯ ಅವ್ರಿಗೆ ಅಯ್ಯೋ ಇದು ತುಂಬ ಗ್ರ್ಯಾಂಡ್ ಅಂತಲೂ ಅನಿಸ್ಬಾರ್ದು. ಸೊ ಅದನ್ನೆಲ್ಲ ಇಟ್ಕೊಂಡು ಏನೋ ಒಂದು ಸ್ವಲ್ಪ ಮಾಡಿದ್ದೀವಿ.
ಅಂದರೆ ಕಚ್ಚೆ ಟೈಪ್
ಇಲ್ಲ ಇಲ್ಲ ಇಲ್ಲ, ಪಂಚೆ ಹಾಕ್ತದೆ. That he was very clear. ನನಗೆ ನಾರ್ತ್ ಇಂಡಿಯನ್ ಥರ ಏನೂ ಬೇಡ, ಕಚ್ಚೆ ಗಿಚ್ಚೆ ಅದು ಅಂದರೆ ನಾಟ್ ಅಂದರೆ ಆ ಧೋತಿ ಅಂತಾರಲ್ವ ಅದಕ್ಕೆ. ಸೊ ಆ ಧೋತಿ ಥರ ಎಲ್ಲ ನನಗೇನು ಬೇಡ ಅಂತ. ನಾನು ಮೈಸೂರಲ್ಲಿ ಮದುವೆ ಆಗ್ತಿರೋದು, ಒಂದು ಟೆಂಪಲ್ ಸೆಟಪ್ ಇಟ್ಕೊಂಡಿದ್ದೀವಿ, ಅಲ್ಲಿ ಪಂಚೆನೇ ಹಾಕ್ಬೇಕು. That we were very clear about ಪಂಚೆ ಅಂತ we were very clear. But ಮೇಲೆ it's not a sherwani, but it looks like a sherwani. It's not a kurta, it's little more than a kurta. ಆ ಥರ ಏನೋ ಟ್ರೈ ಮಾಡಿದ್ದೀವಿ.
ಮ್ಯಾಮ್, ಸ್ಪೆಷಲ್ ಏನಾದರೂ ಇದೆಯಾ? ಅಂದರೆ ಕಾಸ್ಟ್ಯೂಮ್ಸ್ನ ಅಂದರೆ ನೀವು ಅದನ್ನು ಮುಂಚೆ ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ನೀವೆಲ್ಲಿಂದಾದರೂ ಕಾಸ್ಟ್ಯೂಮ್ ತರಿಸಿರೋದು ಆ ಥರದ್ದು, ಅಂದರೆ ಬಟ್ಟೆ ಪರ್ಚೇಸ್ ಮಾಡಿರೋದು ಆ ಥರದ್ದು ಏನಾದರೂ ಇದೆಯಾ ಅಂತ?
ಹ್ಞೂ ಕಂಪ್ಲೀಟ್ಲಿ ಕಸ್ಟಮೈಸ್ಡ್. ನಾವು ಫ್ಯಾಬ್ರಿಕ್ ತಗೊಂಡಿದ್ದೀವಿ, ಅಲ್ಲಿಂದ ಪೂರ್ತಿ ಎಂಬ್ರಾಯ್ಡ್ರಿ ಇರ್ಬೋದು, ಎವ್ರಿಥಿಂಗ್ is customised. ನಾವೇ ಎಂಬ್ರಾಯ್ಡ್ರಿ ಮಾಡಿ, ಅಂದರೆ ಅವ್ರದ್ದು ಇಬ್ರದಕ್ಕೂ ಮ್ಯಾಚ್ ಆಗಬೇಕಲ್ಲ, ಸೊ ಎಲ್ಲ ಇನ್ ಹೌಸ್ ಮಾಡಿರೋದು, ರೆಡಿ ಪರ್ಚೇಸ್ ಅಲ್ಲ.
ಫ್ಯಾಬ್ರಿಕ್ ಎಲ್ಲ ಇಲ್ಲೇ ತೊಗೊಂಡಿರೋದಾ ಬ್ಯಾಂಗ್ಳೂರು ಅಥವಾ ಬೇರೆ ಕಡೆ ಎಲ್ಲಿಂದನಾದರೂ?
ಹಾಂ, ಹೌದು ಹೌದು. ಇಲ್ಲ, ನಾ ಅಂದರೆ ಫ್ಯಾಬ್ರಿಕ್ ಮೇಲೆ ವರ್ಕ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ಯೂಶಲಿ we ನಮ್ಮಲ್ಲಿ ಸ್ಟಾಕ್ ಫ್ಯಾಬ್ರಿಕ್ ಇಟ್ಕೊಂಡಿರ್ತೀವಿ ನಾವು, we get it from outside.
ಹ್ಞೂ ಹ್ಞೂ
So ಯಾವ ಕಲರ್ ಬೇಕು ಡೈ ಮಾಡಿಸ್ಕೊಂಡು ಅದಕ್ಕೆ ಅದ್ರ ಮೇಲೆ ವರ್ಕ್ ಮಾಡಿ ಹಾಗೆ ಮಾಡಿರೋದು.
ಸೊ ಮುಹೂರ್ತಮ್ ಸ್ಯಾರಿ ಅಂತ ಅಂತಂದರೆ ನಮಗೆ ಸಮಥಿಂಗ್ ಸ್ಪೆಷಲ್ ಇರುತ್ತೆ ಈವನ್ ರಿಸೆಪ್ಷನ್ಗಿಂತ. ಯಾಕಂದರೆ ಮದುವೆ ಅನ್ನೋದು ಅದು ಎಲ್ಲರೂ ಮಾಡ್ಕೊಳ್ಳೋ ಅಂಥದ್ದು.
ಹೌದು,
ಮುಹೂರ್ತ ಯಾವಾಗಲೂ ನನಗೆ ನೆನಪಿರುತ್ತೆ, ಅದೇ ಮೇಯ್ನು ಮದುವೆನಲ್ಲಿ.
ಕರೆಕ್ಟ್ ಕರೆಕ್ಟ್,
ಸೊ ಪರ್ಟಿಕ್ಯುಲರ್ಲಿ ಹುಡುಗರ್ಗೇನೋ ಮಾಡಿಬಿಡ್ಬೋದು ಡಿಸೈನು, ಆದರೆ ಹುಡುಗಿರಿಗೆ ಮಾಡೋದು ತುಂಬಾ ಕಷ್ಟ.
ಹೌದು.
ಸೊ ಎಲ್ಲಿ ಪರ್ಚೇಸ್ ಮಾಡಿದ್ರಿ ಸ್ಯಾರಿ? ಎಷ್ಟು ದಿನಗಳ ಕಾಲ ಸ್ಯಾರಿ ಪರ್ಚೇಸಿಂಗ್ ನಡೀತು? ಸೊ ಅದ್ರ ಬಗ್ಗೆ ಏನಾದರೂ ಹೇಳ್ಬೋದಾ ಅಂತ?
ಆ್ಯಕ್ಚುಲಿ ಸಾರಿ ಪರ್ಚೇಸಿಂಗಿಗೆ ಧನ Dhanyatha ಅವರು, ಧನ ಅವ್ರ ಫ್ಯಾಮಿಲಿ ಅವರೆಲ್ಲ ಹೋಗಿದ್ರು. I think they bought it from Kanchi. ಕಂಚಿಯಿಂದ ಸಾರಿ ತಗೊಂಡಿದ್ದವರು. ಅವ್ರಿಗೆ ಗೋಲ್ಡ್ ಥೀಮ್ ಅಂತ ಇತ್ತು ಆಲ್ರೆಡಿ. ಸೊ ಅದನ್ನ ನಾವು ಮುಂಚೆ ಡಿಸ್ಕಸ್ ಮಾಡಿದ್ವಿ. ಒಂದು ಇವಾಗ ಗೋಲ್ಡ್ is in trending, ಸ್ವಲ್ಪ ಗೋಲ್ಡ್ ಥೀಮ್ ಟ್ರೆಂಡಿಂಗಲ್ಲಿದೆ. So she and also she also likes that ಸ್ವಲ್ಪ ಸಾಫ್ಟ್ ಟೋನ್ ಇರುತ್ತೆ ನನ್ನ ಮೇಲೆ ಅಂತ ಅವ್ರಿಗೊಂದಿದ್ದಿತ್ತು. So she chose the saree. ಕಂಚಿಲಿ ಅವರು ಸಾರಿ ಪರ್ಚೇಸ್ ಮಾಡಿಕೊಂಡು ಬಂದಿದ್ರು. Their entire family had gone. I think they all picked up the sarees.